ರೀ, ಇಷ್ಟು ಜಲ್ದಿ ಬಂದ್ರಿ? ಯಪ್ಪ, ನೀವು ಜಲ್ದಿ ಬಂದಿದ್ದಕ್ಕೆ ಭಾಳ ಖುಷಿ ಆಯ್ತು, ಬರ್ರಿ.
ಅದ ಆಫೀಸ್ನಾಗ ಮ್ಯಾನೇಜರ್ ಸತ್ತು ಇವತ್ತ, ಹಿಂಗಾಗಿ ಆಫೀಸ್ ಸೂಟಿ ಆಯ್ತು, ಜಲ್ದಿ ಬನ್ನಿ.
ಚಲೋ ಆಯ್ತ.
ಯಾಕ ನಮ್ಮ ಮ್ಯಾನೇಜರ್ ಸತ್ತದಕ್ಕ?
ಹಂಗಲ್ರಿ, ನೀವು ಜಲ್ದಿ ಬಂದಿದ್ದಕ್ಕೆ. ಕುಡಿಯಾಕ ಚಾ ತರ್ಲು, ಕಾಫಿ ತರ್ಲು, ಶರ್ಬತ್ ತರ್ಲು, ಏನ್ ಸುಮ್ಮನೆ ನಾಷ್ಟಕ್ಕೆ ಏನಾರ ಮಾಡ್ಬಿಡ್ಲೇನ? ಅವಲಕ್ಕಿದು ಏನಾರ ಮಾಡ್ಕೊಡ್ಲೇನ್ರಿ?
ನೋಡು, ನೀ ಏನು ತೊಗೊಂಬರ್ತಿ ತೊಗೊಂಬಾರ, ಒಟ್ಟ ನಿನಗೆ ಮಾಡಕ್ಕೆ ಈಸಿ ಆಗಿರ್ಬೇಕು, ನನ್ನ ಹೆಂಡತಿಗೆ ದನಿವಾಗಬಾರ್ದು. ನೀ ಏನು ಚಹಾ ಕೊಡು, ಕಾಫಿ ಕೊಡು, ಅವಲಕ್ಕಿ ಮಾಡು, ನೀ ಏನು ಮಾಡ್ತಿ ಮಾಡು, ನಾ ತಿಂತೀನಿ. ಒಟ್ಟು ನೀ ಆರಾಮ್ಸೆ ಮಾಡು, ತ್ರಾಸ ತಗೊಳಕ್ ಹೋಗ್ಬೇಡ.
ಈಗ ಬಿಸಿಲು ಭಾಳ ಐತಿ, ಬಿಸಿಲಾಗಿಂದ ಬಂದಿರಿ ನೀವು ಹೊರಗಿಂದ. ಮೊದಲ ತಂಪು ನೀರು ತಂದು ಕೊಡ್ತೀನಿ,
ಹ್ಞೂ
ಕುಡೀರಿ. ಅಷ್ಟನ್ನೊಟ್ಟಿಗೆ ನಾ ಪಟ್ನ ಅವಲಕ್ಕಿ ಮಾಡ್ಬಿಡ್ತೀನಿ. ಅವಲಕ್ಕಿ ಮ್ಯಾಲ ಶೇವಾ ಹಾಕೊಂಡು ತಿನ್ನುವಂತ್ರಿ. ನಮ್ಮ ಯಜಮಾನ್ರಿ ಇವತ್ತು ಜಲ್ದಿ ಬಂದರಿ ಇವ ಮನಿಗೆ, ಭಾಳ ಖುಷಿ ಆಗೈತಿ ನನಗಂತ್ರು. ರೀ, ಮನ್ಕೋಬೇಕಲ್ಲ, ಇಷ್ಟು ಜಲ್ದಿ ಎದ್ದಿರಿ?
ಹ್ಞೂ
ದಿವ್ಸ ದಿವ್ಸ ಬರ್ತೀರೇನ್ರಿ? ಇವತ್ತೊಂದ್ ದಿವ್ಸ ಬಂದಿರಿ, ರೆಸ್ಟ್ ಮಾಡ್ಬೇಕಲ್ಲ, ಮನ್ಕೋಬೇಕಲ್ಲ. ಮತ್ತೇನಾರ ಮಾಡ್ಕೊಡ್ಲೇನಾ? ಚಾದು ಮಾಡ್ಕೊಡ್ಲೇ ನಿಮ್ಗೆ? ಏನ್ ಕಾಲು ಉಸತ್ತೋ, ಕಾಲು ಒತ್ಲಿ?
ನನಗೆ ಏನು ಬ್ಯಾಡು. ಅದು ಏನಾಗಿತ್ತು ಗೊತ್ತೇನೆ, ಆ್ಯಕ್ಚುಲಿ ನಾ ಆಫೀಸ್ನಾಗ ಇದ್ದಿಲ್ಲ ಮಧ್ಯಾಹ್ನ, ನಿಮ್ಮ ಮಮ್ಮಿ ಕಾಲ್ ಮಾಡಿದ್ರು ನನಗೆ.
ಮಮ್ಮಿ ಕಾಲ್ ಮಾಡಿದ್ಲ್ರಿ? ಏನಂದ್ಲು ಮಮ್ಮಿ? ಯಾವಾಗ ಮಾಡಿದ್ಲು?
ಮಮ್ಮಿ ಏನಂದ್ರು ಅಂದ್ರೆ, ನಮ್ಮ ಅತ್ತೆ ಏನಂದ್ರು, ಏನಿಲ್ರಿ ಅಳಿಯಂದ್ರ, ಮತ್ತು ಮಗಳು ನೋಡಿ ಭಾಳ ದಿನ ಆಯ್ತು, ಒಂದು ಎರಡು ದಿನ ಕಳಿಸ್ಕೊಡ್ರಿ ಅಂತಂದ್ರೆ. ಮತ್ತು ಅವ ಹೆಂಗಿದ್ರು ಇವತ್ತು ನಮ್ಮ ಮ್ಯಾನೇಜರ್ ಸತ್ತಾನ, ನಾನು ಜಲ್ದಿ ಬಂದೀನಿ. ಮತ್ತು ಮನ್ಕೊಂಡಾಗ ನೆನಪಾತ್ಪ ನನಗೆ. ಅದಕ್ಕೇನೈತಿ, ನೀ ತಯಾರಾಗ ಪಟ್ನ. ಹ್ಞೂ ಈಗ ಮಾರ್ಕೆಟ್ ಹೋಗಿ ಶಾಪಿಂಗ್ ಮಾಡೋನು. ನಿನಗೊಂದು ನಾಲ್ಕು ಜೋಡಿ ಡ್ರೆಸ್, ಒಂದು ಎರಡು ಸೀರೆ ತಗೋ.
ಹ್ಮ್ ಹ್ಮ್
ಹಾಂ, ಸೀರೆ ತೊಗೊಂಡು ನಿನ್ನ ಬಿಟ್ಟು ಬರ್ತೀನಿ ಹೋಗಿ jamkhandi ಹೋಗಿ.
ಯಾಕ್ರಿ? ಇಲ್ಲಪ್ಪ, ನಾ ಏನ್ ಹೋಗುದಿಲ್ಲ. ನಿಮ್ಮನ್ ಬಿಟ್ಟು ಹೆಂಗ್ ಹೋಗ್ಲಿನ? ನೀವು ಒಬ್ರ ಆಗ್ತೀರಿ. ಬ್ಯಾಡಪ್ಪ, ಯಾವ ಶಾಪಿಂಗು ಬೇಡ, ಏನು ಬೇಡ. ಸೀರೆ ಗೀರಿ ಎಲ್ಲ ನನ್ನ ಕಡೆ ಅದಾವು. ಸುಮ್ಮ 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 ಶಾಪಿಂಗ್ ಮಾಡಿ ಅದರಿಂದ ದುಡ್ಡೆಲ್ಲ ಖರ್ಚಾಗ್ತೈತೆ, ಬೇಡ ನಂಗೇನು.
ಏ ಹೇಳೋದು ಕೇಳು, ಒಂದು ಎರಡು ದಿನ ಹೋಗಿ ಬಾ. ಪಾಪ ನೋಡ ನಿಮ್ಮವ್ವ ನಿನ್ನ ಜೀವ ನೆನ್ಸತ್ತಾರ, ಹೋಗಿ ಬಾ ಒಂದು ಎರಡು. ನನಗೇನಾಕತಿ, ಎಷ್ಟು ಪ್ರೀತಿ ನನ್ನ ಮ್ಯಾಗ.
ಇಲ್ಲಪ್ಪ, ನಾ ಏನು ಹೋಗುದಿಲ್ಲ ನೋಡು. ಆದ್ರೆ ನಾಳೆ ಬೇಕಾದ್ರೆ ಇಬ್ರು ಕೂಡ್ಸಿ ಹೋಗುನು. ಹೋಗಿ ಸಾಯಂಕಾಲ ಮತ್ತೆ ಬಂದ್ಬಿಡೋನು. ಅಷ್ಟ ಬೇಟಾದಂಗೆ ಆಗ್ಬಿಡ್ತೈತಿ. ನಿಮ್ಗೆ ಏನಾರು ತಿನ್ನಾಕ್ ಬೇಕನ? ಮಾಡ್ಕೊಡ್ಲೇನ? ಶರ್ಬತ್ತದು ಕುಡಿರ್ಲ?
ಎಷ್ಟೋ ತಿನ್ನಿಸ್ತು ನನಗೆ. ಆಯ್ತು, ನಿನ್ನ ಪ್ರೀತಿಲಿ ಏನು ಕೊಡ್ತಿ ಕೊಡು, ಮಾಡ್ಕೊಂಬ ಹೋಗು.
ಇಷ್ಟು ಜಲ್ದಿ ಬಂದ್ರಿ? ಏನ್ ಆಫೀಸ್ ಟೈಮಿಂಗ್ ಏನ್ ನಿಮ್ದು? ಏನ್ ಯಾವಾಗ ಬೇಕಾದ್ರೆ ಬರೋದ ಒಟ್ಟ?
ನಿಂದೊಂದು ತಲೆಬ್ಯಾನ್ ಚಾಲೋ ಆತು, ಕಿಟ್ಟಿ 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 ಬಂದ್ರಪ್ಲೆ.
ನೀ ಆಫೀಸ್ ಬಿಟ್ಟಿಟ್ಟು ಯಾಕೆ ಜಲ್ದಿ ಬಂದಿ ಅದೇ ಹೇಳ ನನಗೀಗ ಮೊದ್ಲು.
ಏ ವಾ, ಆಫೀಸ್ನಾಗ ಇವತ್ತು ನಮ್ಮ ಮ್ಯಾನೇಜರ್ ಸತ್ತಾನ, ಅದಕ್ಕೆ ಆಫೀಸ ಸೂಟಿ ಮಾಡೈತಿ ಒಂದು ತಾಸು ಜಲ್ದಿ. ಅದಕ್ಕೆ ಜಲ್ದಿ ಬನ್ನಿ. ಅಟ್ಯಾಕ್ ಬರ್ಕೊಳತ್ತಿದ್ ಏನು ಒದರ್ತೇನೆ ಒಟ್ಟು ಬಂದು ಬಂದ ಹಲಸಲ್ದಾಗ ಒಳಗೆ ಕಾಲು ಇಡತ್ತೀನಿ, ಒದರ್ಲಕ್ಕೆ ಚಾಲೂ ಮಾಡಿದಿ. ಛೇ
ನಿಮ್ಮಂತವ್ರ ಕೈಯಾಗ ಸಿಕ್ಕರೆ ಮ್ಯಾನೇಜರ್ ಸಾಯ್ಲಾರ್ದ ಏನ್ ಮಾಡ್ತಾನ?
ಏ ಈಗ ಬಿಸಿಲಾಗಿನ ಒಮ್ಮೆ ಒಂದು ಸ್ವಲ್ಪ ಕುಡಿಲಾಕ ನೀರು ತಂದು ಕೊಡು, ಹೊಟ್ಟಿಗೆ ಏನಾದ್ರು ಬೇಕು ಏನು ಬೇಡ ಕೇಳು ಒಂದು ಸ್ವಲ್ಪ ಗಂಡಗ. ಬಂದ ಚಾಲೂ ಮಾಡಿದೇನು, ಹೋಗ ನೀರು ತುಂಬ ಹೋಗ.
ನಾನು ಹೊರಗ ಬಾಂಡೆ ತಿಕ್ಕೋದಾವಲ್ಲಿ, ಅಲ್ಲಿಂದ ಬಂದಿಯತ್ತ ಇಲ್ಲಿ ಒಳಗೆ ಹೋಗಿ ನೀರ್ ಕುಡಿಯಕ ಆಗಿಲ್ಲ ನಿನಗ? ಬೇಕಾರ ಕುಡಿ ಹೋಗಿ ಒಳಗೆ ಹೋಗಿ ನೀರ್.
ಯಪ್ಪ, ಏನಂತ ಗಂಟು ಹಾಕಿದಪ್ಪ ನಿಮ್ಮ ಅಪ್ಪ ನನಗ. ಗಂಡಗೊಂದು ತೆಮ್ಮಿ ನೀರು ತಂದು ಕೊಡಾಕು ನಿನ್ನ ಕೆಲಸ ಹೇಳ್ತಿ. ಏನು ಅಂತ ಕೆಲಸ ಐತಿ ಬಾಂಡೆ ತಿಕ್ಕೋದು? ನೀರು ತಂದು ಕೊಟ್ಟು ಹೋಗಿ ತಿಕ್ಲ ನೀ. ಛೇ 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 ಛೇ, ಮದುವೆ ಆಗಿದ್ದ ನೋಡಿಲಿ ನಂದ ಹೊಟ್ಟೆ ಹಸ್ತೈತಿ, ಸುಮ್ಮನೆ ಕಾಡಕ್ಕೆ ಹೋಗ್ಬೇಡ. ಒಂದು ಸ್ವಲ್ಪ ಏನಾರು ಮಾಡಿಕೊಡ. ಅವಲಕ್ಕಿ ಮಾಡ, ಅವಲಕ್ಕಿ ಮ್ಯಾಗ ಮಾಡಿ ಒಂದು ಸ್ವಲ್ಪ ನಿಂಬಿಕಾಯಿ ಮ್ಯಾಗ ಮಾಡಿ ತಂದಿಲ್ಲ ಶೇವ.
ಏನ ಅವಲಕ್ಕಿಲ್ಲ ಏನಿಲ್ಲ, ಒಳಗ ಮಸಾಲೆಯನ್ನ ಮಾಡಿಟ್ಟನಿ ನಾನು, ಅದನ್ನ ತಿಂದೇನೆ ಮಸಾಲೆ ನಾನು, ನೀನು ಅದನ್ನ ಹಾಕೊಂಡ್ ತಿನ್ನಿ. ಈಗ ಅನ್ನುಟ್ಟಿಗೆ ನಾ ಬಾಂಡಿ ತಿಕ್ಕೊಂಡ್ ಬರ್ತಾನಿ, ಪ್ಯಾಟೆ ಹೋಗೋದೈತೆ ಹೋಗುನು ಇಬ್ರು.
ಪ್ಯಾಟ್ಯಾಗ ಪ್ಯಾಟ್ಯಾಗ ಅದಕ್ಕೆ
ಶಾಪಿಂಗ್ ಎದಕ್ಕ? ನನಗ ಒಂದ್ ಎರಡ್ ಜೋಡ್ ಡ್ರೆಸ್ ನಾಲ್ಕು ಜೋಡ್ ಸೀರೆ ತಗೊಳದೈತೆ ಅಲ್ಲಿ. ನಮ್ಮ ಮಮ್ಮಿ ಕಾಲ್ ಮಾಡಿದ್ಲು ಯಾವಾಗ ಬರ್ತಿ ಅಂತ ಹೇಳಿ, ಅದಕ್ಕ ನಾ ಹೋಗಕ್ಕಿದ್ದೀನಿ ತವ್ರ ಮನೆಗೆ. ನನಗ್ ಬೇಕೀಗ ಡ್ರೆಸ್ ಅದು ಕೊಡಿಸ್ ನಡಿ. ನಮ್ಮ ಮಮ್ಮಿ ಜೀವನ ಅನ್ಸತೈತ್ ನನಗ, ನಾ ಹೋಗ್ಬೇಕು ತವ್ರ ಮನೆಗೆ.
ಏನ ನಾಲ್ಕು ಶಿವಿ, ಅವ್ವ ನಾಲ್ಕು ಶಿವಿ, ನಾಲ್ಕು ಜೋಡಿ ಡ್ರೆಸ್ ನೋಡೇನ. ತವ್ರ ಮನೆಗೆ ಹೋಗಿ ಇಲ್ಲ ನಾನು ಹೊಟ್ಟಿಗೆ ಅಡುಗೆ ಹೆಂಗೆ ಮಾಡಿ ಹಾಕಲ್ವ? ನೀವು ಮದುವೆ ಅದಕ್ಕೆ ಮಾಡ್ಕೊಂಬಂದೈತಿ ತವ್ರ ಮನೆಗೆ ಹೋಗ್ಕ. ಇಲ್ಲ ನನಗೆ ಏನಾರ ಒಂದು ಸ್ವಲ್ಪ ತಿನ್ನಾಕ ಮಾಡಿಕೊಡಂದ್ರೆ ಕೆಲಸ ಐತಿ ಯಾವ ರೀತಿ ಅಂತ ಹೇಳ್ತಿ. ನಿಮ್ಮ ಮಮ್ಮಿಗೂ ಅದನ್ನೇ ಹೇಳ, ಕೆಲಸ ಐತಿ ಅಂತ, ನಾನು ಬರಂಗಿಲ್ಲ.
ಈಗ ಹಾಕಿ ಕೊಡ್ತೀವೋ ಇಲ್ಲೋ ನೀ ನನಗೆ ತಿನ್ನಾಕ?
ಇಲ್ಲ, ನಾ ಹಾಕಿ ಕೊಡಂಗಿಲ್ಲ. ಬೇಕಾದ್ರೆ ಹಾಕೊಂತೀನಿ ಅಲ್ಲಿ ಒಳಗೆ ಹೋಗಿ.
ಆಯ್ತ, ನೀ ಹೋಗಿ ತವ್ರ ಮನೆಗೆ ಹೆಂಗೆ ಹೋಗ್ತಿ ನಾನು ನೋಡ್ತೀನಿ. ನಾ ಬಿಟ್ಟು ಹೋಗಕ್ಕಿಲ್ಲ ನೀ.
ಹ್ಮ್ ಏ ಹೇಳ, ಹೋಗುದೈತಿಲ್ಲ ನಾ ತವ್ರ ಮನೆಗೆ ಗೊತ್ತೈತಿಲ್ಲ, ಮತ್ತೆ ಮನ್ಕೊಂಡಿದ್ ಈಗ?
ಏ ನಿನಗೇನು ಮೈಯಾಗ ಯಾಕೆ ಬಂದತ್ತೇನು ಹಿಂಗ್ಯಾಕದ ಏನು ನಾನು ಎಷ್ಟು ಅಂಜಿದ್ಲೇನ?
ಏ ನಿನಗೇನ್ ಹೇಳಿನ್ನೆ? ನಾ ಬಾಂಡೆ ತಿಕ್ ಬರ್ತೀನಿ, ಆ ಟನುಟ್ಗೆ ಒಳಗೆ ಏನಾರ ತಿನ್ನು ತಿನ್ನು ಕೂಡ್ರ ನಾ ರೆಡಿ ಆಗಾನ ಹೋಗೋಣ ಅಂತ ಹೇಳಿನಿಲ್ಲ, ತವ್ರ ಮನೆ ಹೋದೈತೆ ಅಂತ ಹೇಳಿನಿಲ್ಲ ನಿನಗೆ? ಬಂದ್ ಕೂಡಲೇ ಬಟ್ ಬಿಡ, ಎಟ್ಟಾರ ರೆಸ್ಟ್ ಮಾಡ್ತೀಯದ ಬರೀ ಒಟ್ಟ ಒಂದ್ ಸ್ವಲ್ಪ ಟೈಮ್ ಸಿಕ್ಕರು ರೆಸ್ಟ್ ಮಾಡಾಕ.
ಛೇ, ಹೋಗಂಗಿಲ್ಲ, ಎಲ್ಲಿ ಹೋಗಂಗಿಲ್ಲ. ನೀ ಹೋದ್ರೆ ಇಲ್ಲಿ ಯಾರು ಬೇಕು ನನಗೆ ಹೊಟ್ಟಿಗೆ ಯಾರು ಮಾಡ್ಯಾಕ?
ಎರಡ್ ದಿವ್ಸಕ್ಕೊಮ್ಮೆ ಏನ್ ಆಗಂಗಿಲ್ಲ. ಹೊರಗ್ ಖಾನಾವಳಿ ಎದಕ್ಕದಾವ? ಹೆಣ್ಮಕ್ಳು ಇರ್ಲಿಕ್ಕ ಏನ್ ಆಕತಿ ಎಂಬುದು ಗೊತ್ತಾಗ್ಬೇಕ. ತಿನ್ನು ಹೋಗಿ ಹೊರಗೆ ಹೋಗಿ ಗೊತ್ತಾಕತಿ. ಬೇಕಾರ ಮಾಡ್ಕೊಂಡ್ ತಿನ್ನು.
ಒಮ್ಮೆ ಎರಡು ಅನ್ಕೊಂಡ್ ತವ್ರ ಮನೆ ಹೋಗಿ ವಾರಾಗ ಒಂದು ಐದುನೂರು ರೂಪಾಯಿ ಏನು ಬೇಕು ಗಾಡಿಗೆ? ನಿನ್ನ ಕಾರ್ ಗಾಡಿಗೆ ಹೋಗಿ ಬಿಡ್ಬೇಕು, ನಿನ್ ಹೋಗ್ಲಾಕ ಐದುನೂರು ರೂಪಾಯಿ, ನಿನ್ ಕರ್ಕೊಂಡ್ ಬರ್ಲಾಕ ಐದುನೂರು ರೂಪಾಯಿ. ಯಾವ ಹೇಳ ಎರಡು ದಿನಕ್ಕೊಮ್ಮೆ ಹೋಕ್ಕಿ.
ಯಪ್ಪ, ನೀನ್ ಐದ್ನೂರು ರೂಪಾಯಿನೂ ಬೇಡ, ಕಾರ್ ಗಾಡಿನೂ ಬೇಡ. ಗೋರ್ಮೆಂಟ್ ನಮ್ ಸಂಬಂಧ ಬಸ್ ಫ್ರೀ ಮಾಡೈತಿ. ನಾವ್ ಹೋಗ್ ಸೀರೆ ಕೊಂಡ್ಕೊಡ್ಬಾ ನಡಿ, ನಾ ಹೋಗಕ್ಕೆ.
ಏನು ಗಂಟು ಬಿದ್ಲಪ್ಪ ಐತಿ.
ಈಗೇನ್ ಕರ್ಕೊಂಡ್ ನಂಗೆ ಶಾಪಿಂಗ್ ಕರ್ಕೊಂಡ್ ಹೋಗ್ತೀಯೋ ಏನೆಲ್ಲ ಓಣ್ಯಾಗ ಮಂದಿ ಕುಡ್ಸಿ ನಿನಗೆ ಜಗಳ ಹಚ್ಚಲು. ನಡೇ ನಡಿ ನಡಿ ನಡಿ.